ಮುಂಡಗೋಡ್ ತಾಲೂಕಿನ ಉಗ್ಗಿನಕೇರಿ ಗ್ರಾಮದ ವಿಠೋಬ ದೇವಸ್ಥಾನದಲ್ಲಿ ಪೂಜೆ ವೇಳೆ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಭಕ್ತರ ಜೊತೆ ಸೇರಿ ಭಜನೆ ಮಾಡುವ ಮೂಲಕ ಗಮನ ಸೆಳೆದರು. ಸೋಮವಾರದಂದು ವಿಠೋಬ ದೇವಸ್ಥಾನದಲ್ಲಿ ಭಕ್ತರೊಂದಿಗೆ ಪಾಲ್ಗೊಂಡ ಸಚಿವ ಶಿವರಾಮ್ ಹೆಬ್ಬಾರ್ ಅವರು ಭಕ್ತರೊಂದಿಗೆ ಸೇರಿ ಭಜನೆ ಮಾಡಿದ್ರು. ಸಚಿವರ ಈ ಕಾರ್ಯಕ್ಕೆ ದೇವಸ್ಥಾನದಲ್ಲಿ ಸೇರಿದ್ದ ಭಕ್ತರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ನಂತರ ದೇವಸ್ಥಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕೋವಿಡ್ ಕಡಿಮೆ ಆಗಿರೋದ್ರಿಂದ ಇಂತಹ ಕಾರ್ಯಕ್ರಮ ಮಾಡಲು ಸಾಧ್ಯವಾಯಿತು. ಕೆಲವು ದಿನಗಳ ಹಿಂದೆ ಇಂತಹ ಕಾರ್ಯಕ್ರಮ ಮಾಡಲು ಸಾಧ್ಯವಾಗಿರಲಿಲ್ಲ. ಈಗ ಭಗವಂತನ ಆಶೀರ್ವಾದದಿಂದ ಧಾರ್ಮಿಕ ಕಾರ್ಯಗಳು ಸರಾಗವಾಗಿ ಮಾಡಲು ಅವಕಾಶ ಸಿಕ್ಕಿದೆ. ಈ ನಾಡು ಸಮಾಜಕ್ಕೆ ದೇವರು ಒಳ್ಳೆಯದನ್ನ ಮಾಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸೋಣ. ಕುಂಭಮೇಳದೊಂದಿಗೆ ಸ್ವಾಗತಿಸಿದ ತಾಯಂದಿರಿಗೂ ಒಳ್ಳೆಯದಾಗಲಿ ಎಂದರು.
ಸ್ವಲ್ಪ ಕೋವಿಡ್ ಕಡಿಮೆ ಆದಂತಹ ಸಂದರ್ಭದಲ್ಲಿ ಬಂದೆ. ಇನ್ನೊಂದು ತಿಂಗಳ ಹಿಂದಿದ್ದ ಕಾರ್ಯಕ್ರಮ ಕೆಲಸ ಮಾಡಲಿಕ್ಕೆ ಆಗ್ತಿತ್ತು. ಆ ಭಗವಂತನ ಆಶೀರ್ವಾದ, ಭಗವಂತನ ದಯೆಯಿಂದ ಇವತ್ತು ಕೋವಿಡ್ ಸಹಜ ಸ್ಥಿತಿ ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿ ಸಮಾಜಕ್ಕೆ, ನಾಡಿಗೆ, ಈ ಊರಿಗೆ, ಸದ್ಭಕ್ತಿಗೆ ಭಗವಂತ ಒಳ್ಳೆಯದನ್ನ ಕರುಣಿಸಲಿ ಅಂತ ಕೇಳ್ಕೊಳ್ಳೋದಕ್ಕೆ ಬಂದಿದ್ದೆ.
ಈ ಸಂದರ್ಭದಲ್ಲಿ ಸಂತರು, ಬಿಜೆಪಿ ಪಕ್ಷದ ಮುಖಂಡರುಗಳು ಹಾಗೂ ದೇವಸ್ಥಾನದ ಕಮಿಟಿಯವರು ಉಪಸ್ಥಿತರಿದ್ದರು. ಸರ್ಕಾರ ಕೊರೋನಾ ಮಹಾಮಾರಿ ನಿಯಂತ್ರಣಕ್ಕೆ ಜಾರಿಗೊಳಿಸಿದ ನಿಯಮಗಳನ್ನು ಸೋಮವಾರದಿಂದ ಸಡಿಲಿಕೆ ಮಾಡಿದೆ. ಆದರೆ ಪ್ರವಾಸಿ ತಾಣದಲ್ಲಿ ವಿಶೇಷ ಬದಲಾವಣೆ ಯಾವುದೂ ಕಂಡುಬರಲಿಲ್ಲ. ಎಂದಿನಂತೆ ವ್ಯಾಪಾರ ವಹಿವಾಟು ನಡೆಯುತ್ತಿದ್ರೆ ಇತ್ತ ಪ್ರವಾಸಿಗರ ಸಂಖ್ಯೆ ಸಹ ಕಡಿಮೆಯಾಗಿತ್ತು. ಗೋಕರ್ಣದಲ್ಲಿ ಸೋಮವಾರ ಮುಂಜಾನೆ ಮಹಾರಾಷ್ಟ್ರದ ರಾಜ್ಯದಿಂದ ಕೆಲ ಪ್ರವಾಸಿಗರು ಭೇಟಿ ನೀಡಿ ತೆರಳಿದ್ದು ಕಂಡುಬಂತು. ಪ್ರತಿ ವರ್ಷ ಭೇಟಿ ನೀಡುತ್ತಿದ್ದ ಮಹಾರಾಷ್ಟ್ರದ ಗ್ರಾಮೀಣ ಪ್ರದೇಶದ ಜನರು 2 ವರ್ಷದಿಂದ ಭೇಟಿ ನೀಡುವವರು ಕಡಿಮೆಗೊಂಡಿದ್ದರು. ಪ್ರಸ್ತುತ ಕಳೆದ ಹಲವು ದಿನಗಳಿಂದ ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ದರ್ಶನ ಪಡೆಯೋದು, ಮಂದಿರದ ಆವಾರದಲ್ಲಿ ಕುಳಿತು ಭಜನೆ ಮಾಡುತ್ತಾ ದೇವರ ಧ್ಯಾನದಲ್ಲಿ ತೊಡಗುತ್ತಿದ್ದು, ಪುನಃ ಧಾರ್ಮಿಕ ಸ್ಥಳದಲ್ಲಿ ಭಕ್ತರು ಕಾಣುವಂತಾಗಿದ್ದು, ಮುಂದಿನ ದಿನದಲ್ಲಿ ನಿರಂತರ ಇವರ ಸಂಖ್ಯೆ ಹೆಚ್ಚುವ ನಿರೀಕ್ಷೆ ಇದೆ. ಆಶ್ರಯ ಮನೆ ಸಾಲಕ್ಕಾಗಿ ಬಡವರು ಬ್ಯಾಂಕ್ಗಳಿಗೆ ಬಂದಾಗ ಅವರ ಹತ್ತಿರ ಸೌಜನ್ಯಯುತವಾಗಿ ನಡೆದುಕೊಳ್ಳಿ. ಆಶ್ರಯ ಸಾಲ ನೀಡುವ ಸಂದರ್ಭದಲ್ಲಿ ಬಡವರ ಮೇಲೆ ಅಪನಂಬಿಕೆ ಬೇಡ. ನೀವು ನೀಡಿದ ಸಾಲ ಅವರು ತುಂಬುತ್ತಾರೆಂಬ ವಿಶ್ವಾಸ ಇರಲಿ ಎಂದು ಶಾಸಕ RV Deshpande bank ಅಧಿಕಾರಿಗಳಿಗೆ ಮನವಿ ಮಾಡಿದರು.
ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ದಾಂಡೇಲಿಯಲ್ಲಿ ನಿರ್ಮಾಣಗೊಂಡ G+2 ಮನೆಗಳ ಆಯ್ಕೆಯಾದ ಫಲಾನುಭವಿಗಳಿಗೆ ಸಾಲ ಮಂಜೂರಾತಿ ಆದೇಶ ಪತ್ರ ನೀಡಿ ಮಾತನಾಡುತ್ತಿದ್ದ ಅವರು, G+2 ಆಶ್ರಯ ಮನೆ ಯೋಜನೆ ಇದು ಹಳಿಯಾಳ ದಾಂಡೇಲಿಯಲ್ಲಿ ರಾಜ್ಯದಲ್ಲಿಯೇ ಮೊಟ್ಟ ಮೊದಲ ಯೋಜನೆಯಾಗಿದೆ. ಈ ಯೋಜನೆಯ ಮೂಲಕ ಸಾವಿರಾರು ಬಡ ವಸತಿ ರಹಿತರು ಮನೆಗಳ ಭಾಗ್ಯವನ್ನ ಪಡೆದುಕೊಳ್ಳಲಿದ್ದಾರೆ. ಬಡವರ ಅನುಕೂಲಕ್ಕಾಗಿ ಈ ಸೂರಿನ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಇಲ್ಲಿ ಬ್ಯಾಂಕಿನವರು ಹೆಚ್ಚಿನ ಸಾಲ ನೀಡಬೇಕಾಗಿಲ್ಲ, ಫಲಾನುಭವಿಗಳು ಕೂಡ ಹೆಚ್ಚಿನ ಹಣವನ್ನ ಭರಣ ಮಾಡಬೇಕಾಗಿಲ್ಲ. ಬ್ಯಾಂಕಿನವರು ನೀಡುವ ಕೇವಲ 1.5 ಲಕ್ಷ ರೂಪಾಯಿ ಸಾಲವನ್ನ ಫಲಾನುಭವಿಗಳಿಗೆ ಹೆಚ್ಚಿನ ಕಷ್ಟವನ್ನ ನೀಡದೆ ನೀಡುವಂತಾಗಬೇಕು ಎಂದರು.
ನಾವು 100 ಕೊಡ್ತೇವೆ, 200 ಕೊಡ್ತೇವೆ ಅಂದ್ರೆ ಮತ್ತೆ ಈ ಪ್ರಾಜೆಕ್ಟ್ ಹೆಂಗೆ ಕಂಪ್ಲೀಟ್ ಮಾಡಬೇಕು? ಕರ್ನಾಟಕ ರಾಜ್ಯದಲ್ಲಿ ಮಂಜೂರಾಗಿ G+2 project Dandeli Haliyal first in the state. ಮತ ಕೊಡುವುದು ಕೊಡಂತ ಹೇಳುವುದು ನಮ್ಮ ಕೆಲಸ ಆಗಬಾರ್ದು. ಬಡವರಿಗೆ ನಿರಂತರ ಸಹಾಯ ಮಾಡೋದು ನಮ್ಮ ಕೆಲಸ ಆಗ್ಬೇಕು, ಇದು ನೀವು ತಿಳ್ಕೊಳ್ಬೇಕು. ನಾ ಯಾವ ರಾಜಕೀಯ ಭಾಷಣ ಮಾಡಕ್ ಹೋಗುದಿಲ್ಲ, ಯಾರ ಮೇಲೆ ಟೀಕೆ ಮಾಡಕ್ ಹೋಗುದಿಲ್ಲ. ನನಗೆ ಈ ಕೆಲಸ ಮಾಡ್ಬೇಕಾಗಿದೆ, ಎಲ್ಲರೂ ಸಹಕಾರ ಬೇಕು. ಇಲ್ಲಿ ನಾನು ಸ್ಮರಿಸ್ತೇನೆ, ಸೋಮಣ್ಣ ಸಚಿವ ತಗೊಂಡ ನಂತರ ನಿಜವಾಗಿ ಇದಕ್ಕೊಂದು ಮಾರು ತೆಗಿಬೇಕು, ಬಡವರ ಮನೆ ಕೊಟ್ಟು ಅವ್ರಿಗೊಂದು ಆಶಾಕರಣ ಅವ್ರ ಜೀವನದಲ್ಲಿ ನಿರ್ಮಾಣ ಆಗಬೇಕು ಅಂತ ಪ್ರಯತ್ನ ಮಾಡಿ ಬೆಂಗಳೂರು ಮಟ್ಟದಲ್ಲಿ ನಮ್ಮ ಅಡಿಷನಲ್ ಚೀಫ್ ಸೆಕ್ರೆಟರಿ ವಂದಿತಾ ಶರ್ಮಾಗಿ ಜವಾಬ್ದಾರಿ ಕೊಟ್ಟರು. ಏನ್ರಿ ಮನೋಹರ್ ಪ್ರಸಾದ್ ಅವರು ಟಾಪ್ ಮೋಸ್ಟ್ ಆಫೀಸರ್, ಅವ್ರ ಜವಾಬ್ದಾರಿ ಕೊಟ್ಟರು. ಅವ್ರ ಕಡೆ ನಾವು ಒಂದು 5-6 ಸತಿ ಮಾತಾಡಿದ್ವಿ.
ಇನ್ನು ರಾಜೀವ್ ಗಾಂಧಿ ವಸತಿ ನಿಗಮದ ಪ್ರಧಾನ ವ್ಯವಸ್ಥಾಪಕ ಎನ್ಎಸ್ ಮಹಾದೇವ್ ಪ್ರಸಾದ್ ಮಾತನಾಡಿ, ಇದು ರಾಜ್ಯದ ಮೊಟ್ಟಮೊದಲ ವಸತಿ ಯೋಜನೆಯಾಗಿದ್ದು, ಇದನ್ನ ತರಲು ಶಾಸಕ ಆರ್ವಿ ದೇಶಪಾಂಡೆಯವರ ಪ್ರಯತ್ನ ಸಾಕಷ್ಟಿದೆ. ಆದರೆ ಈ ಮನೆಗಳು ಫಲಾನುಭವಿಗಳಿಗೆ ತಲುಪುವಲ್ಲಿ ಸ್ವಲ್ಪ ವಿಳಂಬವಾಗ್ತಿದೆ. ಬ್ಯಾಂಕಿನವರು ಆದಷ್ಟು ಬೇಗ ಫಲಾನುಭವಿಗಳಿಗೆ ಸಾಲ ಸೌಲಭ್ಯವನ್ನ ನೀಡಿದ್ರೆ ಮಾರ್ಚ್ ತಿಂಗಳ ಒಳಗಡೆ ಕನಿಷ್ಠ 700 ಫಲಾನುಭವಿಗಳಿಗೆ ಮನೆಗಳನ್ನ ಹಸ್ತಾಂತರಿಸುವ ಕೆಲಸ ಮಾಡಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ರಾಜಾರಾಮ್ ಪವಾರ್, ರಾಜೀವ್ ಗಾಂಧಿ ವಸತಿ ನಿಗಮದ ಅಧಿಕಾರಿ ಪುಟ್ಟರಾಜು, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ವಿಆರ್ ಹೆಗಡೆ ಹಾಗೂ ನಗರದ ಬ್ಯಾಂಕಿನ ವ್ಯವಸ್ಥಾಪಕರು ಉಪನ್ಯಾಸಕ ಹನುಮಂತ್ ಕುಮಾರ್ ಉಪಸ್ಥಿತರಿದ್ದರು. ಪೌರಾಯುಕ್ತ ರಾಜಾರಾಮ್ ಪವಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.